ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಜಗತ್ತಿಗೆ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಕೇವಲ ಭವಿಷ್ಯವಾಣಿ ಎಂದು ನೋಡುವುದಿಲ್ಲ. ಇಲ್ಲಿ ನಾವು ನಿಮ್ಮ ಜೀವನದ ನೋವು, ನಿಮ್ಮ ಪ್ರಶ್ನೆಗಳು, ನಿಮ್ಮ ಮೌನ, ನಿಮ್ಮ ಹೋರಾಟ ಎಲ್ಲವನ್ನೂ ಅರಿತು ಮಾತನಾಡುತ್ತೇವೆ. ಇಂದು ನಾನು ಮಾತನಾಡುತ್ತಿರುವುದು ಬುದ್ಧಿ, ಸಂವಹನ, ಚಲನೆ ಮತ್ತು ಚಂಚಲತೆಯ ಪ್ರತೀಕವಾದ ಮಿಥುನ ರಾಶಿ ಬಗ್ಗೆ. ನನ್ನ ಪ್ರೀತಿಯ ಮಿಥುನ ರಾಶಿಯ ಸಹೋದರ ಸಹೋದರಿಯರೇ, ನಿಮ್ಮ ಬಗ್ಗೆ ಜಗತ್ತು ಒಂದು ತಪ್ಪು ಕಲ್ಪನೆ ಮಾಡಿಕೊಂಡಿದೆ. ಜನರಿಗೆ ಅನ್ನಿಸುತ್ತದೆ ನೀವು ತುಂಬಾ ಮಾತನಾಡುತ್ತೀರಂತೆ, ನೀವು ಒಂದು ನಿರ್ಧಾರಕ್ಕೆ ನಿಲ್ಲುವುದಿಲ್ಲವಂತೆ, ನಿಮ್ಮ ಮನಸ್ಸು ಯಾವಾಗಲೂ ಬದಲಾಗುತ್ತಿರುತ್ತದಂತೆ. ಆದರೆ ಸತ್ಯವೇನು ಗೊತ್ತಾ? ನೀವು ಮಾತನಾಡುವುದು ನಿಮ್ಮ ಬುದ್ಧಿಯ ಹರಿವು. ನೀವು ಬದಲಾವಣೆ ಬಯಸುವುದು ನಿಮ್ಮ ಬೆಳವಣಿಗೆಯ ಹಸಿವು. ನೀವು ಒಂದೇ ಜಾಗದಲ್ಲಿ ನಿಲ್ಲದಿರುವುದು ನೀವು ಸಣ್ಣ ಕನಸುಗಳಿಗೆ ಹುಟ್ಟಿಲ್ಲ ಅನ್ನೋದರ ಸಂಕೇತ. ನೀವು ಸುಮ್ಮನೆ ಕುಳಿತುಕೊಳ್ಳಲಾರೆ. ನಿಮ್ಮ ಮನಸ್ಸು ಯಾವಾಗಲೂ ಏನನ್ನೋ ಕಲಿಯಬೇಕು, ಏನನ್ನೋ ಅರ್ಥ ಮಾಡಿಕೊಳ್ಳಬೇಕು, ಏನನ್ನೋ ಬದಲಾಯಿಸಬೇಕು ಎಂದು ತೊಳಲಾಡುತ್ತಿರುತ್ತದೆ. ಆದರೆ ಇದೇ ಶಕ್ತಿ ಕಳೆದ ಕೆಲವು ವರ್ಷಗಳಲ್ಲಿ ನಿಮಗೆ ತೊಂದರೆಯನ್ನು ತಂದಿದೆ. ಒಂದು ಕಡೆ ಅವಕಾಶಗಳು, ಮತ್ತೊಂದು ಕಡೆ ಗೊಂದಲ. ಒಂದು ದಾರಿ ಹಿಡಿಯುವಷ್ಟರಲ್ಲಿ ಮತ್ತೊಂದು ದಾರಿ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ನಾನು ಯಾವುದು ಆಯ್ಕೆ ಮಾಡಬೇಕು? ನಾನು ತಪ್ಪು ದಾರಿ ಹಿಡಿದೇನಾ? ನನ್ನ ಜೀವನ ಏಕೆ ಸ್ಥಿರವಾಗುತ್ತಿಲ್ಲ? ಈ ಪ್ರಶ್ನೆಗಳು ನಿಮ್ಮ ನಿದ್ರೆಯನ್ನು ಕಿತ್ತುಕೊಂಡಿವೆ, ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕುಗ್ಗಿಸಿವೆ. ಆದರೆ ಮಿಥುನ ರಾಶಿಯವರೇ, ಇಂದು ನಾನು ನಿಮಗೆ ಒಂದು ಮಾತು ಹೇಳಲು ಬಂದಿದ್ದೇನೆ. ಸಮಸ್ಯೆ ನಿಮ್ಮಲ್ಲಿಲ್ಲ, ಸಮಸ್ಯೆ ನಿಮ್ಮ ದಿಕ್ಕಿನಲ್ಲಿತ್ತು. 2026 ಈ ಗೊಂದಲಕ್ಕೆ ಉತ್ತರ ಕೊಡಲು ಬರುತ್ತಿದೆ. ಇದು ಮಿಥುನ ರಾಶಿಯವರಿಗೆ ಕೇವಲ ಹೊಸ ವರ್ಷವಲ್ಲ, ಇದು ಸ್ಪಷ್ಟತೆ, ನಿರ್ಧಾರ ಮತ್ತು ದಿಕ್ಕಿನ ವರ್ಷ. ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ. ಬುದ್ಧಿ, ಮಾತು, ವ್ಯವಹಾರ, ಕಲಿಕೆ, ಸಂವಹನ ಇವೆಲ್ಲ ನಿಮ್ಮ ಸಹಜ ಶಕ್ತಿಗಳು. ಆದರೆ ಇಷ್ಟು ವರ್ಷ ಈ ಶಕ್ತಿಗಳು ಚದುರಿದಂತೆ ಕೆಲಸ ಮಾಡುತ್ತಿದ್ದವು. ಒಂದು ಕಡೆ ಬುದ್ಧಿ, ಮತ್ತೊಂದು ಕಡೆ ಭಾವನೆ, ಇನ್ನೊಂದು ಕಡೆ ಆಸೆ. 2026ರಲ್ಲಿ ಈ ಮೂರು ಒಂದೇ ದಿಕ್ಕಿನಲ್ಲಿ ಸಾಗಲು ಆರಂಭಿಸುತ್ತವೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಎಲ್ಲ ಅವಕಾಶಗಳಿಗೂ ಓಡಬೇಡಿ, ನಿಮಗೆ ಬೇಕಾದ ಅವಕಾಶವನ್ನು ಆಯ್ಕೆ ಮಾಡಿ. ಮಿಥುನ ರಾಶಿಯವರಿಗೆ ಒಂದು ಆಂತರಿಕ ಸಂಘರ್ಷ ಸದಾ ಇರುತ್ತದೆ. ಒಂದು ಭಾಗ ನಿಮಗೆ ಹೇಳುತ್ತದೆ, ಹೋಗು, ಪ್ರಯತ್ನ ಮಾಡು, ಬದಲಾಯಿಸು. ಮತ್ತೊಂದು ಭಾಗ ನಿಮಗೆ ಹೇಳುತ್ತದೆ, ಇಲ್ಲಿ ನಿಲ್ಲು, ಸ್ಥಿರವಾಗಿರು, ಸುರಕ್ಷಿತವಾಗಿರು. ಈ ಎರಡರ ನಡುವೆ ನೀವು ಹಲವು ವರ್ಷಗಳಿಂದ ಸಿಕ್ಕಿಹಾಕಿಕೊಂಡಿದ್ದೀರಿ. 2026 ಈ ಸಂಘರ್ಷವನ್ನು ಶಾಂತಗೊಳಿಸುವ ವರ್ಷ. ಈ ವರ್ಷ ನಿಮ್ಮೊಳಗೆ ಒಂದು ಸ್ಪಷ್ಟ ಧ್ವನಿ ಹುಟ್ಟುತ್ತದೆ. ಇದು ನನ್ನ ದಾರಿ, ಇದಕ್ಕಿಂತ ಬೇರೆ ಬೇಡ.
ಈ ಧ್ವನಿಯನ್ನು ಕೇಳುವುದನ್ನು ನೀವು ಈ ವರ್ಷ ಕಲಿಯುತ್ತೀರಿ. ವೃತ್ತಿಯ ವಿಷಯಕ್ಕೆ ಬಂದರೆ 2026 ಮಿಥುನ ರಾಶಿಯವರಿಗೆ ತುಂಬಾ ಮಹತ್ವದ ವರ್ಷ. ವರ್ಷದ ಆರಂಭದಲ್ಲಿ ನಿಮ್ಮ ಮುಂದೆ ಅನೇಕ ಅವಕಾಶಗಳು ಬರಬಹುದು. ಹೊಸ ಕೆಲಸ, ಹೊಸ ಪ್ರಾಜೆಕ್ಟ್, ಹೊಸ ಕಲಿಕೆ, ಹೊಸ ಜನ ಇವೆಲ್ಲವೂ ಒಂದೇ ಸಮಯದಲ್ಲಿ ಬಂದಾಗ ನಿಮಗೆ ಒಂದು ವಿಚಿತ್ರ ಭಾವನೆ ಬರುತ್ತದೆ. ಇದು ಅವಕಾಶವೇ ಅಥವಾ ಮತ್ತೊಂದು ಗೊಂದಲವೇ? ಇಲ್ಲಿಯೇ ನಿಮ್ಮ ಬುದ್ಧಿಯನ್ನು ಬಳಸಬೇಕು. ಎಲ್ಲವನ್ನೂ ಹಿಡಿಯಲು ಹೋದರೆ ಏನೂ ನಿಮ್ಮ ಕೈಯಲ್ಲುಳಿಯದು. 2026 ನಿಮಗೆ ಕಲಿಸುವ ಪಾಠ: ಆಯ್ಕೆ ಮಾಡುವುದು ಕೂಡ ಶಕ್ತಿ. ವರ್ಷದ ಮೊದಲಾರ್ಧದಲ್ಲಿ ನೀವು ಪ್ರಯೋಗ ಮಾಡಬಹುದು. ಆದರೆ ವರ್ಷದ ಮಧ್ಯದಿಂದ ಒಂದು ದಿಕ್ಕನ್ನು ಆಯ್ಕೆ ಮಾಡಿ ಅದರಲ್ಲೇ ನಿಮ್ಮ ಶಕ್ತಿಯನ್ನು ಹರಿಸಬೇಕು. ಅದನ್ನು ಮಾಡಿದರೆ ವರ್ಷದ ಎರಡನೇ ಅರ್ಧದಲ್ಲಿ ನಿಮ್ಮ ಜೀವನದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಲು ಆರಂಭಿಸುತ್ತೀರಿ. ವ್ಯಾಪಾರ ಮಾಡುವ ಮಿಥುನ ರಾಶಿಯವರೇ, ನಿಮ್ಮಲ್ಲಿ ಐಡಿಯಾಗಳ ಕೊರತೆಯಿಲ್ಲ. ಆದರೆ ನೀವು ಇದಿವರೆಗೆ ಒಂದು ಐಡಿಯಾವನ್ನೇ ಪೂರ್ಣವಾಗಿ ಅನುಷ್ಠಾನಗೊಳಿಸಿಲ್ಲ. ಒಂದು ಆರಂಭಿಸಿ ಮತ್ತೊಂದು ಕಡೆಗೆ ತಿರುಗಿದ್ದೀರಿ. 2026 ಈ ಚಕ್ರವನ್ನು ಮುರಿಯುವ ವರ್ಷ. ಈ ವರ್ಷ ನೀವು ಒಂದು ಐಡಿಯಾವನ್ನು ಹಿಡಿದು ಅದನ್ನು ನೆಲೆಗೆ ತರುವ ಶಕ್ತಿ ಪಡೆಯುತ್ತೀರಿ. ಡಿಜಿಟಲ್ ಕೆಲಸ, ಮೀಡಿಯಾ, ಬರವಣಿಗೆ, ಕನ್ಸಲ್ಟಿಂಗ್, ಶಿಕ್ಷಣ, ಮಾರಾಟ ಇವುಗಳಲ್ಲಿ ಲಾಭದ ಯೋಗವಿದೆ. ಆದರೆ ಮತ್ತೆ ಹೇಳುತ್ತೇನೆ, ಒಂದೊಂದೇ ಹೆಜ್ಜೆ. ಮಿಥುನ ರಾಶಿಯವರೇ, ನಿಮ್ಮ ಮನಸ್ಸು ವೇಗವಾಗಿ ಓಡುತ್ತದೆ. ಆದರೆ ಜೀವನವನ್ನು ಗೆಲ್ಲುವುದು ವೇಗದಿಂದಲ್ಲ, ದಿಕ್ಕಿನಿಂದ. 2026 ನಿಮಗೆ ಆ ದಿಕ್ಕನ್ನು ತೋರಿಸುವ ವರ್ಷ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ.
ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಮಿಥುನ ರಾಶಿಯವರೇ, ಇಲ್ಲಿ ನಾವು ನಿಮ್ಮ ಜೀವನದ ಇನ್ನೊಂದು ಆಳವಾದ ಭಾಗಕ್ಕೆ ಬರುತ್ತಿದ್ದೇವೆ. ನಿಮ್ಮ ಹೊರಗಿನ ಜೀವನ ಎಲ್ಲರಿಗೂ ಕಾಣುತ್ತದೆ. ನಿಮ್ಮ ಕೆಲಸ, ನಿಮ್ಮ ಮಾಟು, ನಿಮ್ಮ ಚಟುವಟಿಕೆ. ಆದರೆ ನಿಮ್ಮ ಒಳಗಿನ ಜೀವನ, ಅದು ನಿಮಗೆ ಮಾತ್ರ ಗೊತ್ತು. ಅದೇ ಭಾಗವನ್ನು 2026 ನಿಧಾನವಾಗಿ ಸ್ಪರ್ಶಿಸುತ್ತದೆ. ಹಿಂದಿನ ಕೆಲವು ವರ್ಷಗಳಲ್ಲಿ ನಿಮ್ಮಲ್ಲಿ ಆತ್ಮಪರೀಕ್ಷೆಗಳು ನಡೆದಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ಕೂಡಲೇ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಗಿರಿಯರೊಂದಿಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದ ಅಂಶವೇನು ಕಮೆಂಟ್ ಮಾಡಿ. ಸೂಚನೆಗಳಾಗಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮಗೆ ಉತ್ತಮ ಭವಿಷ್ಯವಿರಲಿ ಎಂದು ಹಾಯ್. ನಮಸ್ಕಾರ ಸ್ನೇಹಿತರೆ, Divine Kannada ಜಗತ್ತಿಗೆ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಕೇವಲ ಭವಿಷ್ಯವಾಣಿ ಎಂದು ನೋಡುವುದಿಲ್ಲ. ಇಲ್ಲಿ ನಾವು ನಿಮ್ಮ ಜೀವನದ ನೋವು, ನಿಮ್ಮ ಪ್ರಶ್ನೆಗಳು, ನಿಮ್ಮ ಮೌನ, ನಿಮ್ಮ ಹೋರಾಟ ಎಲ್ಲವನ್ನೂ ಅರಿತು ಮಾತನಾಡುತ್ತೇವೆ. ಇಂದು ನಾನು ಮಾತನಾಡುತ್ತಿರುವುದು ಬುದ್ಧಿ, ಸಂವಹನ, ಚಲನೆ ಮತ್ತು ಚಂಚಲತೆಯ ಪ್ರತೀಕವಾದ ಮಿಥುನ ರಾಶಿ ಬಗ್ಗೆ. ನನ್ನ ಪ್ರೀತಿಯ ಮಿಥುನ ರಾಶಿಯ ಸಹೋದರ ಸಹೋದರಿಯರೇ, ನಿಮ್ಮ ಬಗ್ಗೆ ಜಗತ್ತು ಒಂದು ತಪ್ಪು ಕಲ್ಪನೆ ಮಾಡಿಕೊಂಡಿದೆ. ಜನರಿಗೆ ಅನ್ನಿಸುತ್ತದೆ ನೀವು ತುಂಬಾ ಮಾತನಾಡುತ್ತೀರಂತೆ, ನೀವು ಒಂದು ನಿರ್ಧಾರಕ್ಕೆ ನಿಲ್ಲುವುದಿಲ್ಲವಂತೆ, ನಿಮ್ಮ ಮನಸ್ಸು ಯಾವಾಗಲೂ ಬದಲಾಗುತ್ತಿರುತ್ತದಂತೆ. ಆದರೆ ಸತ್ಯವೇನು ಗೊತ್ತಾ? ನೀವು ಮಾತನಾಡುವುದು ನಿಮ್ಮ ಬುದ್ಧಿಯ ಹರಿವು. ನೀವು ಬದಲಾವಣೆ ಬಯಸುವುದು ನಿಮ್ಮ ಬೆಳವಣಿಗೆಯ ಹಸಿವು. ನೀವು ಒಂದೇ ಜಾಗದಲ್ಲಿ ನಿಲ್ಲದಿರುವುದು ನೀವು ಸಣ್ಣ ಕನಸುಗಳಿಗೆ ಹುಟ್ಟಿಲ್ಲ ಅನ್ನೋದರ ಸಂಕೇತ. ನೀವು ಸುಮ್ಮನೆ ಕುಳಿತುಕೊಳ್ಳಲಾರೆ. ನಿಮ್ಮ ಮನಸ್ಸು ಯಾವಾಗಲೂ ಏನನ್ನೋ ಕಲಿಯಬೇಕು, ಏನನ್ನೋ ಅರ್ಥ ಮಾಡಿಕೊಳ್ಳಬೇಕು, ಏನನ್ನೋ ಬದಲಾಯಿಸಬೇಕು ಎಂದು ತೊಳಲಾಡುತ್ತಿರುತ್ತದೆ. ಆದರೆ ಇದೇ ಶಕ್ತಿ ಕಳೆದ ಕೆಲವು ವರ್ಷಗಳಲ್ಲಿ ನಿಮಗೆ ತೊಂದರೆಯನ್ನು ತಂದಿದೆ. ಒಂದು ಕಡೆ ಅವಕಾಶಗಳು, ಮತ್ತೊಂದು ಕಡೆ ಗೊಂದಲ. ಒಂದು ದಾರಿ ಹಿಡಿಯುವಷ್ಟರಲ್ಲಿ ಮತ್ತೊಂದು ದಾರಿ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ನಾನು ಯಾವುದು ಆಯ್ಕೆ ಮಾಡಬೇಕು? ನಾನು ತಪ್ಪು ದಾರಿ ಹಿಡಿದೇನಾ? ನನ್ನ ಜೀವನ ಏಕೆ ಸ್ಥಿರವಾಗುತ್ತಿಲ್ಲ? ಈ ಪ್ರಶ್ನೆಗಳು ನಿಮ್ಮ ನಿದ್ರೆಯನ್ನು ಕಿತ್ತುಕೊಂಡಿವೆ, ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕುಗ್ಗಿಸಿವೆ. ಆದರೆ ಮಿಥುನ ರಾಶಿಯವರೇ, ಇಂದು ನಾನು ನಿಮಗೆ ಒಂದು ಮಾತು ಹೇಳಲು ಬಂದಿದ್ದೇನೆ. ಸಮಸ್ಯೆ ನಿಮ್ಮಲ್ಲಿಲ್ಲ, ಸಮಸ್ಯೆ ನಿಮ್ಮ ದಿಕ್ಕಿನಲ್ಲಿತ್ತು. 2026 ಈ ಗೊಂದಲಕ್ಕೆ ಉತ್ತರ ಕೊಡಲು ಬರುತ್ತಿದೆ. ಇದು ಮಿಥುನ ರಾಶಿಯವರಿಗೆ ಕೇವಲ ಹೊಸ ವರ್ಷವಲ್ಲ, ಇದು ಸ್ಪಷ್ಟತೆ, ನಿರ್ಧಾರ ಮತ್ತು ದಿಕ್ಕಿನ ವರ್ಷ.
ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ. ಬುದ್ಧಿ, ಮಾತು, ವ್ಯವಹಾರ, ಕಲಿಕೆ, ಸಂವಹನ ಇವೆಲ್ಲ ನಿಮ್ಮ ಸಹಜ ಶಕ್ತಿಗಳು. ಆದರೆ ಇಷ್ಟು ವರ್ಷ ಈ ಶಕ್ತಿಗಳು ಚದುರಿದಂತೆ ಕೆಲಸ ಮಾಡುತ್ತಿದ್ದವು. ಒಂದು ಕಡೆ ಬುದ್ಧಿ, ಮತ್ತೊಂದು ಕಡೆ ಭಾವನೆ, ಇನ್ನೊಂದು ಕಡೆ ಆಸೆ. 2026ರಲ್ಲಿ ಈ ಮೂರು ಒಂದೇ ದಿಕ್ಕಿನಲ್ಲಿ ಸಾಗಲು ಆರಂಭಿಸುತ್ತವೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಎಲ್ಲ ಅವಕಾಶಗಳಿಗೂ ಓಡಬೇಡಿ, ನಿಮಗೆ ಬೇಕಾದ ಅವಕಾಶವನ್ನು ಆಯ್ಕೆ ಮಾಡಿ. ಮಿಥುನ ರಾಶಿಯವರಿಗೆ ಒಂದು ಆಂತರಿಕ ಸಂಘರ್ಷ ಸದಾ ಇರುತ್ತದೆ. ಒಂದು ಭಾಗ ನಿಮಗೆ ಹೇಳುತ್ತದೆ, ಹೋಗು, ಪ್ರಯತ್ನ ಮಾಡು, ಬದಲಾಯಿಸು. ಮತ್ತೊಂದು ಭಾಗ ನಿಮಗೆ ಹೇಳುತ್ತದೆ, ಇಲ್ಲಿ ನಿಲ್ಲು, ಸ್ಥಿರವಾಗಿರು, ಸುರಕ್ಷಿತವಾಗಿರು. ಈ ಎರಡರ ನಡುವೆ ನೀವು ಹಲವು ವರ್ಷಗಳಿಂದ ಸಿಕ್ಕಿಹಾಕಿಕೊಂಡಿದ್ದೀರಿ. 2026 ಈ ಸಂಘರ್ಷವನ್ನು ಶಾಂತಗೊಳಿಸುವ ವರ್ಷ. ಈ ವರ್ಷ ನಿಮ್ಮೊಳಗೆ ಒಂದು ಸ್ಪಷ್ಟ ಧ್ವನಿ ಹುಟ್ಟುತ್ತದೆ. ಇದು ನನ್ನ ದಾರಿ, ಇದಕ್ಕಿಂತ ಬೇರೆ ಬೇಡ. ಈ ಧ್ವನಿಯನ್ನು ಕೇಳುವುದನ್ನು ನೀವು ಈ ವರ್ಷ ಕಲಿಯುತ್ತೀರಿ. ವೃತ್ತಿಯ ವಿಷಯಕ್ಕೆ ಬಂದರೆ 2026 ಮಿಥುನ ರಾಶಿಯವರಿಗೆ ತುಂಬಾ ಮಹತ್ವದ ವರ್ಷ. ವರ್ಷದ ಆರಂಭದಲ್ಲಿ ನಿಮ್ಮ ಮುಂದೆ ಅನೇಕ ಅವಕಾಶಗಳು ಬರಬಹುದು. ಹೊಸ ಕೆಲಸ, ಹೊಸ ಪ್ರಾಜೆಕ್ಟ್, ಹೊಸ ಕಲಿಕೆ, ಹೊಸ ಜನ ಇವೆಲ್ಲವೂ ಒಂದೇ ಸಮಯದಲ್ಲಿ ಬಂದಾಗ ನಿಮಗೆ ಒಂದು ವಿಚಿತ್ರ ಭಾವನೆ ಬರುತ್ತದೆ. ಇದು ಅವಕಾಶವೇ ಅಥವಾ ಮತ್ತೊಂದು ಗೊಂದಲವೇ? ಇಲ್ಲಿಯೇ ನಿಮ್ಮ ಬುದ್ಧಿಯನ್ನು ಬಳಸಬೇಕು. ಎಲ್ಲವನ್ನೂ ಹಿಡಿಯಲು ಹೋದರೆ ಏನೂ ನಿಮ್ಮ ಕೈಯಲ್ಲುಳಿಯದು. 2026 ನಿಮಗೆ ಕಲಿಸುವ ಪಾಠ: ಆಯ್ಕೆ ಮಾಡುವುದು ಕೂಡ ಶಕ್ತಿ. ವರ್ಷದ ಮೊದಲಾರ್ಧದಲ್ಲಿ ನೀವು ಪ್ರಯೋಗ ಮಾಡಬಹುದು. ಆದರೆ ವರ್ಷದ ಮಧ್ಯದಿಂದ ಒಂದು ದಿಕ್ಕನ್ನು ಆಯ್ಕೆ ಮಾಡಿ ಅದರಲ್ಲೇ ನಿಮ್ಮ ಶಕ್ತಿಯನ್ನು ಹರಿಸಬೇಕು. ಅದನ್ನು ಮಾಡಿದರೆ ವರ್ಷದ ಎರಡನೇ ಅರ್ಧದಲ್ಲಿ ನಿಮ್ಮ ಜೀವನದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಲು ಆರಂಭಿಸುತ್ತೀರಿ. ವ್ಯಾಪಾರ ಮಾಡುವ ಮಿಥುನ ರಾಶಿಯವರೇ, ನಿಮ್ಮಲ್ಲಿ ಐಡಿಯಾಗಳ ಕೊರತೆಯಿಲ್ಲ. ಆದರೆ ನೀವು ಇದಿವರೆಗೆ ಒಂದು ಐಡಿಯಾವನ್ನೇ ಪೂರ್ಣವಾಗಿ ಅನುಷ್ಠಾನಗೊಳಿಸಿಲ್ಲ. ಒಂದು ಆರಂಭಿಸಿ ಮತ್ತೊಂದು ಕಡೆಗೆ ತಿರುಗಿದ್ದೀರಿ. 2026 ಈ ಚಕ್ರವನ್ನು ಮುರಿಯುವ ವರ್ಷ. ಈ ವರ್ಷ ನೀವು ಒಂದು ಐಡಿಯಾವನ್ನು ಹಿಡಿದು ಅದನ್ನು ನೆಲೆಗೆ ತರುವ ಶಕ್ತಿ ಪಡೆಯುತ್ತೀರಿ. ಡಿಜಿಟಲ್ ಕೆಲಸ, ಮೀಡಿಯಾ, ಬರವಣಿಗೆ, ಕನ್ಸಲ್ಟಿಂಗ್, ಶಿಕ್ಷಣ, ಮಾರಾಟ ಇವುಗಳಲ್ಲಿ ಲಾಭದ ಯೋಗವಿದೆ. ಆದರೆ ಮತ್ತೆ ಹೇಳುತ್ತೇನೆ, ಒಂದೊಂದೇ ಹೆಜ್ಜೆ. ಮಿಥುನ ರಾಶಿಯವರೇ, ನಿಮ್ಮ ಮನಸ್ಸು ವೇಗವಾಗಿ ಓಡುತ್ತದೆ. ಆದರೆ ಜೀವನವನ್ನು ಗೆಲ್ಲುವುದು ವೇಗದಿಂದಲ್ಲ, ದಿಕ್ಕಿನಿಂದ. 2026 ನಿಮಗೆ ಆ ದಿಕ್ಕನ್ನು ತೋರಿಸುವ ವರ್ಷ. ಮಿಥುನ ರಾಶಿಯವರೇ, ಇಲ್ಲಿ ನಾವು ನಿಮ್ಮ ಜೀವನದ ಇನ್ನೊಂದು ಆಳವಾದ ಭಾಗಕ್ಕೆ ಬರುತ್ತಿದ್ದೇವೆ. ನಿಮ್ಮ ಹೊರಗಿನ ಜೀವನ ಎಲ್ಲರಿಗೂ ಕಾಣುತ್ತದೆ. ನಿಮ್ಮ ಕೆಲಸ, ನಿಮ್ಮ ಮಾಟು, ನಿಮ್ಮ ಚಟುವಟಿಕೆ. ಆದರೆ ನಿಮ್ಮ ಒಳಗಿನ ಜೀವನ, ಅದು ನಿಮಗೆ ಮಾತ್ರ ಗೊತ್ತು. ಅದೇ ಭಾಗವನ್ನು 2026 ನಿಧಾನವಾಗಿ ಸ್ಪರ್ಶಿಸುತ್ತದೆ.